ಇಲ್ಲಿ ನಗುತೈತಿ ದೈವ ಅಲ್ಲಿ, ಅಳುತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲ ಯಾರು ಮಾನವ, ವಿಧಿಯಾಟ ಬಲ್ಲ ಯಾರು.
ವಿಧಿಯೇ, ಈ ಮಗುವನ್ನು ನನ್ನ ಕೈಗೆ ಕೊಟ್ಟು ನನ್ನ ಹೆಂಡತಿಯನ್ನು ಕಸಿದುಕೊಂಡೆಯ.
ಏನ್ ರುದ್ರ, ನೀನು ನಿನ್ನ ಹೆಂಡತಿ ಇಬ್ಬರು ಕೂಡಿ ಈಗ ತಾನೇ ಊರಿಂದ ಬಂದಂತೆ ಕಾಣುತ್ತಿದೆ.
ಇಲ್ರಿ ಧನ್ಯರ, ಇಲ್ರಿ
ಏನ್ ರುದ್ರಪ್ಪ, ಮಗು ಚೆನ್ನಾಗಿದೆಯಲ್ಲ? ಹಾ, ತುಂಬಾ ಸುಂದರವಾದ ಮಗು. ರುದ್ರಪ್ಪ, ಅಂದಂಗ ನಿನ್ನ ಹೆಂಡತಿ ಗೌರಮ್ಮ ಎಲ್ಲಿ ಕಾಣಿಸ್ತಾ ಇಲ್ಲಲ್ಲ?
ಧಣಿ. ಇನ್ನೆಲ್ಲಿ ನನ್ನ ಹೆಂಡತಿ ಇದ್ದಲ್ಲಿ ನನ್ನ ಹೆಂಡತಿ.
ಏನು ರುದ್ರ, ನಿನ್ನ ಹೆಂಡತಿ ಏನು?
ದಣಿ, ಈ ಮಗುವನ್ನು ನನ್ನ ಕೈಗೆ ಕೊಟ್ಟು ನನ್ನ ಹೆಂಡತಿ.
ನಿನ್ನ ಹೆಂಡತಿ ಏನಾಯ್ತು ರುದ್ರ? ನಿನ್ನ ಹೆಂಡತಿಗೆ ಏನಾಯ್ತು?
ಈ ಮಗುವಿಗೆ ಜನ್ಮ ಕೊಡುವಾಗ ನನ್ನ ಹೆಂಡತಿ ಸತ್ತು ಹೋದಳು ದಣಿ.
ಅಯ್ಯೋ ವಿಧಿ, ಹೆಂಡತಿಯ ಮನೆಗೆ ಹೋಗಿ ಬರುತ್ತೇನೆಂದು ಹೋದವನು ಬರುವಾಗ ಹೆಂಡತಿ ಸತ್ತಳೆಂದು ಹೇಳುತ್ತಿರುವೆಯಲ್ಲಪ್ಪ, ಹೆಂಡತಿ ಸತ್ತಳೆಂದು ಹೇಳುತ್ತಿರುವೆಯಲ್ಲ. ಸತ್ತವಳು ರುದ್ರ ನಿನ್ನ ಹೆಂಡತಿ ಅಲ್ಲ, ನನ್ನ ಒಡ ಹುಟ್ಟಿದ ತಂಗಿ. ಇನ್ನು ಪ್ರಪಂಚವನ್ನು ಕಾಣದ ಈ ಹಸಿಗೂಸನ್ನು ನಿನ್ನ ಕೈಯಲ್ಲಿ ಕೊಟ್ಟಳಲ್ಲ. ಅಯ್ಯೋ ರುದ್ರ, ಆ ವಿಧಿ ನಿನ್ನ ಹಣೆ ಬರದಲ್ಲಿ ಏನೆಂದು ಬರೆದಿರುವನಪ್ಪ, ಏನೆಂದು ಬರೆದಿರುವನು?
ಸಮಾಜದಲ್ಲಿ ಬಡತನದ ಬೇಗದೆಯಲ್ಲಿ ಬೆಂದು ಗಂಡ ಹೆಂಡರಿಬ್ಬರು ಜೀವನದ ಬಂಡಿಯನ್ನು ಎಳೆಯುತ್ತಿದ್ದೆವಪ್ಪ, ಎಳೆಯುತ್ತಿದ್ದೆವು ದಣಿ. ಆದರೆ ಆ ಕಾಲಚಕ್ರ ನಮ್ಮ ಮೇಲೆ ವಿಧಿಯಾಟವನ್ನು ನಡೆಸಿ ಗಂಡ ಹೆಂಡರೆಂಬ ಬಂಡಿಯ ಒಂದು ಚಕ್ರ ಕಳಚಿ ಹೋಯಿತು.
ವ್ಯಥೆ ಮಾಡಿಕೋಬೇಡ ರುದ್ರ, ವ್ಯಥೆ ಮಾತಾಡ್ಕೊಡ. ಯಾಕಂದ್ರೆ ಪ್ರಪಂಚದಲ್ಲಿ ಎಲ್ಲವೂ ಎಲ್ಲರನ್ನು ಕೈ ಬಿಟ್ಟು ಹೋಗುತ್ತಿರುವಾಗ ಹೆಣ್ಣು ಸತ್ತರೆ ಇಷ್ಟೇಕೆ ತಪ್ಪು ಮಾಡಿಕೊಳ್ಳುತ್ತೇವೆ. ಇರಲಿ, ದುಃಖಿಸಬೇಡ. ಮಗು, ಈ ಮಗು ಅಬಲೆ ಆಯ್ತೆಂದು ಅಲ್ಲಿ ಇಲ್ಲಿ ಕೂಲಿ ನಾಲಿ ಮಾಡಲು ಹಚ್ಚಬೇಡ ರುದ್ರ, ಕೂಲಿ ನಾಲಿ ಮಾಡಲು ಹಚ್ಚಬೇಡ. ಇವಳನ್ನು ಓದಿಸಿ ವಿದ್ಯಾವಂತಳಾಗಿ ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಸಪ್ಪ, ಸುಶಿಕ್ಷಿತರ ಸಾಲಿನಲ್ಲಿ ನಿಲ್ಸು. ಆದರೆ ರುದ್ರ, ಈ ಮಗಳನ್ನು ಎಲ್ಲಿಗೆ ಬಿಡಬೇಕಂತ ಮಾಡಿರ್ವಿ?
ನೋಡುವುದೇನೆ, ಈ ಹಸಿಗೂಸನ್ನು ನನ್ನಿಂದ ಜೋಪಾನ ಮಾಡಲು ಸಾಧ್ಯವಿಲ್ಲ. ಬೆಂಗಳೂರು ನಗರದಲ್ಲಿ ನನ್ನ ಹೆಂಡತಿಯ ತಂಗಿ ಒಬ್ಬಳಿದ್ದಾಳೆ. ನಾಲ್ಕಾರು ವರ್ಷಗಳಿಂದ ಕೆಲಸ ಮಾಡಿ ಅಲ್ಲೇ ಬದುಕಬೇಕೆಂದು ಅವರು ಹೋಗಿರುತ್ತಾರೆ. ಹೋಗಿ ಅವಳ ಹತ್ತಿರ ಈ ಮಗುವನ್ನು ಬಿಟ್ಟು ಬರುತ್ತೇನೆ ದಣಿ. ಅಲ್ಲೇ ನನ್ನ ತಂಗಿಯ ಮಗ ಅರವಿಂದ್ ಎಂಬವನು ಅವರ ಜೊತೆಯಲ್ಲೇ ಇದ್ದಾನೆ. ಅವರಾದರೂ ಚೆನ್ನಾಗಿ ನೋಡಿಕೊಂಡು ಈ ಮಗುವನ್ನು ಬೆಳೆಸಬಹುದು ದಣಿ, ಬೆಳೆ
ರುದ್ರ, ರುದ್ರ, ಹೀಗೆ ಹೇಳ್ತನಂತ ತಪ್ಪು ತಿಳ್ಕೋಬೇಡ. ಈ ನಿನ್ನ ಮಗುವಿಗೆ ಬೆಳೆದು ದೊಡ್ಡವಳಾಗುವವರೆಗೂ ಅವಳ ಖರ್ಚೇನಾಗುತ್ತದೆ ನಾನು ಕಡಿಕೊಡ್ತೇನೆ. ಅದರಂತೆ ಈಗ ಈ ಮಗುವಿಗೆ ಹಸುಗುವಿಸಿಗೆ ಏನಾದರೂ ಕೊಡಿಸುವಂತ ಈ 10,000 ರೂಪಾಯಿ ತೆಗೆದುಕೋ.
ದಣಿ. ಈ ರೀತಿ ನೀವು ಕೊಡ್ತಾ ಇರುವಂತ ಹಣದ ಋಣ ನಾನು ಯಾವ ಜನ್ಮದಲ್ಲಿ
ನಿನಗ ರುದ್ರ ಈ ದುಡ್ಡು ಸಾಲ ಅಂತ ಕೊಡ್ಲಾತಿಲ್ಲೋ ರುದ್ರ. ನಿನ್ನ ಜೀವನದಾಗ ಈ ಹಸುಗುಸು ಹುಟ್ಟಿದ್ರಿಂದ ಹೆಂಡತಿ ಸತ್ತಳೆಂದು ಮನಸ್ತಾಪಗೊಳ್ಳಬೇಡ. ಯಾಕಂದ್ರ ಹುಟ್ಟು ಸಾವು ಇವು ಯಾರಿಗೂ ಬಿಟ್ಟಿಲ್ಲ, ಇರುವುದು ಧರ್ಮದಿಂದ ಇರುವುದು. ಆದರೆ ಈ ಮಗು ಹುಟ್ಟುವುದರಿಂದ ನಿನ್ನ ಹೆಂಡತಿ ಸಾಯುವುದರಿಂದ ಯಾವುದೂ ಸಂಬಂಧವಿಲ್ಲ. ಆದ್ರೆ ಒಂದು ಮಾತು, ಪಣ ದೀಪ ಸುಟ್ಟೈತೆ ಅಂದ ಸಿಟ್ಟಿಗೆರಿ ಪಣತೆ ಒಡೆದು ನಮ್ಮ ಧರ್ಮ ಅಲ್ಲೋ ರುದ್ರ, ನಮ್ಮ ಧರ್ಮ ಅಲ್ಲ.
ಏನ್ರಿ ದಣ್ಯಾರ, ನಾನು ನನ್ನ ಹೆಂಡತಿಯನ್ನು ಮರೆಯಬೇಕೇನ್ರಿ, ಮರೆಯಬೇಕು.
ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಜೀವನದಲ್ಲಿ ಯಾವ ವಸ್ತು ಶಾಶ್ವತವಲ್ಲ. ಹುಟ್ಟುವಾಗ ಈ ದೇಹ ಬೆನ್ನು ಹಿಂದೆ ಸಾವನ್ನು ಕಟ್ಟಿಕೊಂಡು ಬಂದಿರುತ್ತದೆ. ಆ ಸಾವು ಯಾರಿಗೂ ತಪ್ಪಿದ್ದಲ್ಲ. ಆದರೆ ಆ ವಿಧಿ ಹಣಿಬರ ನಿನ್ನಲ್ಲಿ ಒಂಟಿಯಾಗಿ ಮಾಡಿ ತಂದು ಹೋಗುವ ಸಂಕೋಚ ಮಾತ್ರ ಅಷ್ಟೇ. ರುದ್ರ, ಆದಷ್ಟು ಈ ಹಸಿಕೂಸನ್ನು ತೆಗೆದುಕೊಂಡು ನಿನ್ನ ಹತ್ತಿರ ಇಟ್ಕೊಂಡಿರುವುದಾಗೋದಿಲ್ಲ. ನೀನು ನಿನ್ನ ಹೆಂಡತಿಯ ತಂಗಿ ಬೆಂಗಳೂರಲ್ಲಿದ್ದ ಅಂತ ಅವ್ರ ಕಡೆ ಹೋಗಿ ಬಿಟ್ಟು ಬಾ, ಹೋಗಿ ಬಾ. ಆದ್ರೆ ಹೋಗುವಾಗ ಮನೆ ಕಡೆ ಹೋಗು. ನಿಮ್ಮ ಅವ್ವ ನಿನಗ ಮಗುವಿಗೆ ಬಂಗಾರದ ಪದಕ ಹಾಕ್ತಂದಿದ್ಲು, ಅದನ್ನು ತಗೊಂಡ ನೀ ಆದಷ್ಟು ಬೇಗ ಬೆಂಗಳೂರಿಗೆ ಹೋಗಿ ಮಗುನ ಬಿಟ್ಟು ಬಾ.
ಆಯ್ತು ಧನ್ಯರ, ನಾನಿನ್ನು
ಕುಣಿಸಾನು ಮೇಲೆ ಕುಂಕುಂಡ್ರೆಯಾಗೆ ಕುಣಿಯ ನಾವು ಅಳ್ಕೊಂಡ್ರೆಯಾಗೆ ಮರಿಯೋರು ಅಲ್ಲಿ ಉಳಿದೋರ ಏಕೆ ವಿಧಿಯೇ ವಿಧಿಯೇ.
ಮನೆಗೆ ತಕ್ಕ ಮಗನಾಗಬೇಕೆಂಬುದು ತಂದೆ ತಾಯಿಯ ಮನೆಯಲ್ಲಿ ತುಂಬಿಕೊಂಡಿದ್ದರು. ಅವರ ರಕ್ತವನ್ನು ಹಚ್ಚಿಕೊಂಡು ಹುಟ್ಟಿರುವ ನನಗೆ ಹತ್ತಾರು ಮನೆಗಳನ್ನು ಮುರಿಯುವ ಕಾಳಗದ ಕುತಂತ್ರ ನನ್ನದು. ಹೆತ್ತವರಿಗೆ ಬೇಕಾಗಿರೋದು ನ್ಯಾಯ, ನೀತಿ, ಧರ್ಮ. ಅದೇ ರಕ್ತವನ್ನು ಹಚ್ಚಿಕೊಂಡು ಹುಟ್ಟಿರುವ ಈ ಮಾತೇಶನಿಗೆ ಬೇಕಾಗಿರೋದು ಹೆಂಡ ಕಂಡ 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 ಯೌವನದ ಹುಡುಗಿಯರು, ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಹೆತ್ತವರ ಬಾಳಿಗೆ ಬೇಕಾಗಿರುವುದು ಕೀರ್ತಿ. ಈ ಮಾಂತೇಶನ ಮಡಿಲಲ್ಲಿ ಅಡಗಿರುವುದು ವಿಷದ ಕುಂಡ. ಮಾಂತೇಶನ ಇಚ್ಛೆಯನ್ನು ತುಚ್ಚಿ ನಡೆಯುತ್ತೇ ಆದರೆ ಅವರ ಬಾಳು ನುಚ್ಚು ನೂರು ಆಗುವುದರಲ್ಲಿ ಯಾವ ಸಂದೇಹವೇ ಇಲ್ಲ.
ಅಲ್ಲೋ ಮಾಂತೇಶ, ಮಾಂತೇಶ, ಏನಪ್ಪ ನೀನು ಒಂದು ದಿವಸನೂ ಮನೆಗೆ ಇರೋದಿಲ್ಲವಲ್ಲ?
ಅಮ್ಮ.
ಆ ಯಾವಾಗ ನೋಡಿದ್ರು ಹೊರಗೆ ಇರ್ತೀಯ. ನಿನ್ಗಂತೂ ಸಾಕಾಗ್ಬಿಟ್ಟಿದೆ ನೋಡು. ಇವತ್ತೊಂದ್ ದಿವಸ ಮನೆಯಾಗಿರು.
ಅಮ್ಮ, ಮನೆಯಲ್ಲಿ ಕುಳಿತುಕೊಂಡು ತುಂಬಾ ಬೇಜಾರವಾಗಿತ್ತು. ಗೆಳೆಯರ ಜೊತೆ ಕೂಡಿಕೊಂಡು ಹೊರಗಡೆ ಸುತ್ತಾಡಿ ಬಂದ್ರೆ ಆಯ್ತು ಅಂತ ಹೊರಗಡೆ ಹೋಗಿದ್ದೆ ಅಮ್ಮ.
ಅಲ್ಲೋ ಮಾಂತೇಶ, ನೀನು ಬೆಂಗಳೂರಿಂದ ಈ ಊರಿಗೆ ಬರೋದೇ ಅಪರೂಪ. ಬಂದ್ರು 4 ದಿವಸ 4 ತಾಸು ಕೂಡ ಮನೆಯಲ್ಲಿರೋದಿಲ್ಲ. ನಿಮ್ಮ ತಂದೆಯವ್ರು ನೋಡಿದ್ರೆ ಮಾಂತೇಶ ಎಲ್ಲಿ, ಮಾಂತೇಶ ಎಲ್ಲಿ ಅಂತ ಬರೀ ಕೇಳ್ತಾನೇ ಇರ್ತಾರೆ ನೋಡು. ಇವತ್ತು ಒಂದು ದಿವಸನಾದ್ರೂ ಮನೆಯಲ್ಲಿರಪ್ಪ, ಅವ್ರ ಸಲುವಾಗಿ ನಂಗೆ ಸಾಕಾಗ್ಬಿಟ್ಟಿದೆ. ತೆಗೆದುಕೋ ಹಾಲೊಂದು ಸ್ವಲ್ಪ ಕುಡಿ.
ಅಮ್ಮ, ಇದೇನು ಹೇಳ್ತಾ ಇದೀಯಮ್ಮ? ಈ ಹಾಲು ಕುಡಿಯೋಕೆ ನಾನು ಚಿಕ್ಕ ವಯಸ್ಸಿನ ಕೂಸೆ, ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ನಿನ್ನ ಮಗನಮ್ಮ, ನಾನು ನಿನ್ನ ಮಗ.
<laughs> ಮಾಂತೇಶ, ನೀನ್ ಎಷ್ಟೇ ಬೆಳೆದು ದೊಡ್ಡವನಾಗಿದ್ರು ನಮ್ಮ ಪಾಲಿಗೆ ನೀನು ಚಿಕ್ಕವನಪ್ಪ. ಅದು ಅಲ್ಲದೆ ನೀನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮನೆಯಲ್ಲಿ ದಿನಾಲು ಹಾಲು ಕೊಟ್ಟು ಅಭ್ಯಾಸವಾಗಿದೆ. ನೀನು ಚೊಕ್ಕವಾಗಿ ಬೆಳೆಲಿ ಅಂತ ಹಾಲು ಕೊಡ್ತಾ ಇದ್ದೀವಿ. ಅದೇ ಅಭ್ಯಾಸನೇ ಈಗ ಮುಂದುವರಿಸ್ತಾ ಇದ್ದೀವಿ. ಹಾಗಾಗಿ ನೀನು ಮನೆಗೆ ಬಂದಾಗ ಒಂದ್ಸಲ ಹಾಲು ಕೊಡ್ತಾನೆ ಇರ್ತೀವಿ. ಅದು ಅಲ್ಲದೆ ತಾಯಿ ಕೈಯಿಂದ ಹಾಲು ಕುಡಿದ್ರೆ ಕೆಡಕಲ್ಲ ಮಗನೇ. ತೆಗೆದುಕೋ ಹಾಲು ಕುಡಿ,
ಆಯ್ತಮ್ಮ, ಹೆತ್ತ ಕರುಳಿನ ಪ್ರೀತಿಯನ್ನು ತಿಳಿಯಲಾರದೆ ಏನೇನೋ ತಪ್ಪು ಮಾಡಿಬಿಟ್ಟೆ. ಅಮ್ಮ, ನನ್ನ ತಪ್ಪನ್ನು ಕ್ಷಮಿಸಿಬಿಡು.
ತಗೋ.
ಈ ಊರಿಗೆ ಬರುವಾಗ ಮೊದಲು ನಿನ್ನ ಕೈಯಿಂದ ಹಾಲು ಕುಡದೇ ಕುಡಿತೀನಮ್ಮ.
ಅಮ್ಮ ಊರೇನೆ ಎಂದರು ನಿನ್ನ.
ಅಮ್ಮ, ನಿನ್ನೆ ನಾನು ತಡರಾತ್ರಿಯಲ್ಲಿ ಬಂದೆ. ಅಪ್ಪ ನನ್ನನ್ನು ನೋಡಿ ಏನಾದರೂ ತಪ್ಪು ತಿಳಿದುಕೊಂಡರೆ?
<laughs> ನೀನು ಮಾಡಿದ ತಪ್ಪು ಅವ್ರಿಗೆ ಗೊತ್ತಾದ್ರೆ ತಾನೇ ಅವರು ಸಿಟ್ಟಾಗೋದಕ್ಕೆ ಸಾಧ್ಯ. ನಿನ್ನೆ ರಾತ್ರಿ ನೀನು ಕುಡಿದುಕೊಂಡು ಓಲಾಡ್ಕೊಂತ ಬರ್ತಾ ಇದ್ದೆ. ಅದನ್ನು ಕಂಡು ನಾನೇ ನಿನ್ನ ಒಳಗೆ ಕರ್ಕೊಂಡೋಗಿ ಮಲಗಿಸಿದೆ. ಆ ಹೊತ್ತಿನಲ್ಲಿ ನಿಮ್ಮ ತಂದೆಯವರು ಇರಲಿಲ್ಲ. ಅದೇ ನನ್ನ ಪುಣ್ಯ ಎಂದು ತಿಳಿದುಕೋಬೇಕು.
ಅಮ್ಮ, ಇದೇನು ಹೇಳ್ತಾ ಇದೀಯಮ್ಮ?
ಹೌದು ಮಾಂತೇಶ, ಹೆತ್ತ ಕರಳು ತಾಯಿಯಾಗಿ ನಿನಗೊಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಕೊಳ್ಳಪ್ಪ.
ಇದ್ರು ಮಂತೆನಸ್ತ್ರ ಮನೆತನ ಇದು. ಅದು ಅಲ್ಲದೆ ದೊಡ್ಡ ಮನೆತನ. ನೀನು ನಾಲ್ಕು ಜನರ ಎದುರಿಗೆ ಒಳ್ಳೆ ಮನುಷ್ಯರೆಂದು ಅನಿಸ್ಕೊಳ್ಳಬೇಕೇ ವಿನಃ ಕೆಟ್ಟ ಕೆಲಸಕ್ಕೆ ಕೈ ಹಾಕಬಾರ್ದಪ್ಪ. ಅದು ಅಲ್ಲದೆ ಈ ವಯಸ್ಸಿನಲ್ಲಿ ನೀನು ಕುಡಿಯೋದು ಜೂಜಾಡೋದು ಮಾಡಿದ್ರೆ ನಿನ್ನ ಜೀವನ ಅಂಧಪಥ ಕಿಳಿಯುವುದು ಸಂದೇಹವೇ ಇಲ್ಲ. ಅಷ್ಟೇ ಅಲ್ಲ, ನಿನಗೆ ದುರಂತ ತಪ್ಪಿದ್ದಲ್ಲ.
ಅಮ್ಮ, ಈ ಕಲಿಯುಗದಲ್ಲಿ ಕುಡಿಯುವುದು ಅದೇನು ಮಹಾ ತಪ್ಪಮ್ಮ? ದುಡ್ಡಿದ್ದವರು ನಾವು, ಶ್ರೀಮಂತ ಮನೆತನದವರು, ಆದರೆ ಕುಡಿಯುವುದು ಈ ನಮಗೆ ಇದೇನು ಮಹಾ ತಪ್ಪಮ್ಮ?
ಅದು ನಿನ್ನ ದೃಷ್ಟಿಯಲ್ಲಿ ತಪ್ಪಲ್ಲಪ್ಪ, ಹಾಗಂತ ನೀನು ತಿಳಿದುಕೊಂಡಿದೀಯ. ಆದ್ರೆ ನಾವು ತಿಳಿದುಕೋಬೇಕಲ್ಲಪ್ಪ ಮಾಂತೇಶ, ಇದು ಮಾನವಂತರ ಮನೆತನ. ಇಲ್ಲಿ ತಪ್ಪಿಗೆ ಎಂದೂ ಆಸ್ಪದವಿಲ್ಲ. ತಪ್ಪು ಮಾಡಿದರೆ ಈ ಜಾಗದಲ್ಲಿ ಯಾರೇ ಇದ್ರೂ ಅವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಅಂಥ ಮನೆತನವಿದು. ಅಂಥ ಮನೆತನದಲ್ಲಿ ಹುಟ್ಟಿದ ನೀನು ನಿನ್ನಿಂದ ಯಾವತ್ತು ತಪ್ಪಾಗಬಾರ್ದು. ತಪ್ಪಾದ್ರೆ ನಿನ್ನ ಬಾಳು ದುರಂತವಾಗುತ್ತದೆ, ಎಚ್ಚರ ಮಗನೇ.
ಅಮ್ಮ, ಹೆತ್ತವರ ಮಾತಿನ ಅರ್ಥವನ್ನು ತಿಳಿಯಕೊಳ್ಳಲಾರದೆ ಏನೇನು ತಪ್ಪು ಮಾಡಿಬಿಟ್ಟೆ ಅಮ್ಮ. ನನಗೆ ಶಿಕ್ಷೆ ಕೊಡುವುದಾದರೆ ಈ ನಿನ್ನ ಕೈಗಳಿಂದ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿ ಬಿಡಮ್ಮ, ಬಾರಿಸಿ ಬಿಡು.
ಬೇಡಪ್ಪ, ಎಂಥ ಮಾತಂದ್ಬಿಟ್ಟೆ ಮಗನೇ. ಅಲ್ಲ, ನೀನು ನಮಗೆ ಇರೋನು ಒಬ್ನೇ ಮಗ. ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ. ನಮ್ಮಿಬ್ಬರ ಗಂಡ ಹೆಂಡರ ಬಾಳಿಗೆ ನೀನು ನಂದಾ ದೀಪವನಿದ್ದಂತಪ್ಪ. ಅಂಥ ಮಗನಿಗೆ ನಾನು ಕೆನ್ನೆಗೆ ಹೊಡೆದು ನಾನು ಯಾವ ಪಾಪಕ್ಕೆ ಹೋಗ್ಬೇಕಪ್ಪ? ಏನೋ ರೀತಿ ನೀತಿ ಚೆನ್ನಾಗಿ ಕಲೀಲಿ ಎಂದು ಒಂದೆರಡು ಮಾತು ಹೇಳದೆ ಅಷ್ಟೇ. ಮಾತೇಶ, ನೀನು 10 ತಪ್ಪು ಮಾಡಿದರೂ ಮುಚ್ಚಿಕೊಳ್ಳುವ ಮನೋಭಾವನೆ ಈ ನಿನ್ನ ಹೆತ್ತ ತಾಯಿಗಿದೆಯಪ್ಪ. ಆದ್ರೆ ನಿಮ್ಮ ತಂದೆಯವರು ಅಂಥವ್ರಲ್ಲ, ನಿಷ್ಠಾವಂತ ಮನುಷ್ಯ. ದುಷ್ಟರನ್ನು ಕಂಡರೆ ಕೆಂಡ ಕಾರ್ತಾರೆ, ಕಳ್ಳರನ್ನು ಕಂಡರೆ ಕೈ ಕಾಲು ಮುರಿತಾರೆ, ಇನ್ನು ಕೊಲೆಗಾರರನ್ನು ಕಂಡರೆ ಚಂಡನ್ನೇ ಕತ್ತರಿಸಿ ಹಾಕ್ತಾರೆ. ಅಂಥವ್ರ ಮಗನಪ್ಪ ನೀನು. ನೀನು ಅಷ್ಟೇ ನಿಷ್ಠೆಯಿಂದ ಬದುಕಬೇಕು ಅಷ್ಟೇ.
ಆಯ್ತಮ್ಮ, ನಿಮ್ಮ ಹೆತ್ತವರ ಮಾತಿನಂತೆ ಈ ಮನೆಯನ್ನು ಕೀರ್ತಿ ತರುತ್ತೇನೆ. ಅಮ್ಮ, ನಾನು ಬೆಂಗಳೂರಿಗೆ ಹೋಗಬೇಕು. ಅಪ್ಪನ ಕಡೆ ನನಗೆ 10,000 ಇಸಿದು ಕೊಡಮ್ಮ.
ಎಷ್ಟು ಬೇಕಪ್ಪ?
ಅಮ್ಮ, ನನಗೆ 10,000 ರೂಪಾಯಿ ಇಸಿದು ಕೊಡು, ನಾನು ಬೆಂಗಳೂರಿಗೆ ಸಾಲಿ ಕಲಿಯಲು ಹೋಗ್ಬೇಕಮ್ಮ.
10,000ನಾ? 10,000 ಕಡಿಮೆ ಆಗ್ಲಿಲ್ವೇ ನಿನಗೆ? ನೋಡು, 1 ಲಕ್ಷ ಕೊಡಿಸ್ತೀನಿ. ಆ, ನೀನು ಚೆನ್ನಾಗಿ ಓದಿ ಒಳ್ಳೆ ಹೆಸರು ತರಬೇಕಪ್ಪ ಅಷ್ಟೇ.
ಆಯ್ತಮ್ಮ, ನಿಮ್ಮ ಆಜ್ಞೆಯಂತೆ ನಾನು ಯಾವುದು ತಪ್ಪು ಮಾಡದೆ ಇನ್ನು ಮುಂದೆ ನಾನು ನೀವು ಹೇಳಿದಾಗೆ ಕೇಳ್ಕೊಳ್ತಾ ಇರ್ತೀನಿ ಅಮ್ಮ.
ಆಯ್ತಪ್ಪ, ನಿಮ್ಮ ಅಪ್ಪನವ್ರು ಬಂದ್ರು.
ಏನು ತಾಯಿ ಮಗು ಇಬ್ರು ನಗುನಗುತ್ತಾ ಮಾತನಾಡ್ತಾ ಇದ್ದೀರಲ್ಲ, ಏನಾದರೂ ವಿಶೇಷ?
ಏನಿಲ್ಲ ರೀ, ಮಾಂತೇಶ ಊರಿಗೆ ಹೋಗ್ತಾ ಏನಂತೆ ಕಾಲೇಜ್ ಕಲಿಯೋದಕ್ಕೆ, ಅದಕ್ಕೆ ಅವನಿಗೊಂದು 10 ಲಕ್ಷ ಬೇಕಂತೆ.
ಹಾ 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 10 ಲಕ್ಷ ಬೇಕಾ? 10 ಲಕ್ಷಕ್ಕೆ 50 ಲಕ್ಷ ಕೊಡಾಕ ಬರ್ತೈತಿ. ನನಗೆ ಮೊದಲು ಸಂಶಯ ಇತ್ತ, ಯಾವಾಗ ನಿನ್ನ ಸೆರಗ ಹಿಡಿದು ನುಲ್ಯಾಕತ್ತಿದ್ದ, ನಮ್ಮದು ಇವತ್ತು ಮನಿ ಟ್ರೆಜರಿ ಚಾವಿ ತೆಗಿಬೇಕಾಗೈತೆ ತಕ್ಷಣ.
ಏನಂತ?
ಅಪ್ಪಾಜಿ, ನಾನು ಬೆಂಗಳೂರಿಗೆ ಸ್ಕೂಲ್ ಕಲೀಲಿಕ್ಕೆ ಹೋಗಬೇಕು, ಆದರೆ ನನಗೆ ದುಡ್ಡು ಕಟ್ಟು ಕಳಿಸೋಪ್ಪ ಅಪ್ಪಾಜಿ.
ನೋಡು ನೋಡು ಮಾಂತೇಶ, ನೀನು ಲಕ್ಷ ಹಾಕ 10 ಲಕ್ಷ ತಗೊಂಡು ಹೋಗು. ಈ ಮನೆಗೆ ಮಗ ನೀನೊಬ್ಬ. ಈ ಮನೆಯ ಎಲ್ಲ ವ್ಯವಹಾರ ಎಲ್ಲವೂ ನಿನ್ನನ್ನೇ ಕೂಡಿದೆ. ನನಗಿರ್ತಕ್ಕಂಥ 400 ಎಕರೆ ಜಮೀನು, ಈ ಆಸ್ತಿ ಅಂತಸ್ತು, ಈ ಮನೆ ಎಲ್ಲವೂ ನಿನ್ನನ್ನೇ ಕೂಡಿದೆ. ನಮಗೆ ಬರಬರ್ತಾ ವಯಸ್ಸು ಇಳಿಗಡೆ ಆಗ್ತಾ ಬರ್ತಿದೆ. ನಿನಗೆ ಬರಬರ್ತಾ ವಯಸ್ಸು ಜಾಸ್ತಿಯಾಗಿ ಬುದ್ಧಿನೂ ಜಾಸ್ತಿ ಬೀಳ್ತಾ ಇದೆ. ಆದ ಕಾರಣ ಈ ಸರ್ವಸ್ತಿಗೆ ಮಾಲಕ ನೀನಾಗಬೇಕಾದರೆ ಧರ್ಮದಿಂದ, ನಿಷ್ಠೆಯಿಂದ, ನಿಯತ್ತಿನಿಂದ ಇರಬೇಕು. ಒಂದು ಮಾತು, ನೀನು ಯಾವ ರೀತಿ ಇರಬೇಕಂದ್ರೆ ಮಠದಲ್ಲಿ ಸಾಕಿದ ಗಿಳಿಯಂತಿರಬೇಕು, ಕಟುಕರತ್ತಿರ ಇರತಕ್ಕಂಥ ಹದ್ದಿನ ತರ ಆಗಬಾರದು.
ಅಪ್ಪಾಜಿ, ಹೆತ್ತವರ ಆಜ್ಞೆಯನ್ನು ಪಾಲಿಸಿ ನಾನು ಇನ್ನು ಮುಂದೆ ಯಾವುದು ಕಳಂಕ ಬರಬಾರದ ಹಾಗೆ ಇನ್ನು ಮುಂದೆ ಮಾಂಸ ತಿನ್ನುವ ಹದ್ದಾಗುತ್ತೇನೆಯೋ ಇಲ್ಲ ಆ ರೊದ್ದ ಆ ರಗಿಣಿಯಾಗಿ ಈ ಮನೆಯ ಕೀರ್ತಿ ತರುತ್ತೇನೆ. ನೀವೇ ನೋಡಿದ್ರಪ್ಪ.
ಹೌದು ಮಾಂತೇಶ, ನಾನು ಈ ಮಾತು ನಿನಗೆ ಹೇಳಿದನೆಂದೇ ಸಿಟ್ಟು ಬರುತ್ತಿರಬಹುದು. ಆದರೆ ಬೆಳೆಯುವ ವಯಸ್ಸಿನಲ್ಲಿ ಯಾವುದಾದರೂ ಕೃತ್ಯಗೈದರೆ ಅದು ನಮ್ಮ ಮನೆತನದ ಮಾನ ಉಳಿಯುವುದಿಲ್ಲ. ಮನೆತನದ ಮಾನ ಉಳಿಯಬೇಕಾದ್ರೆ ಮನೆಯ ಮಗ ನಿಯತ್ತಿನಿಂದಿರಬೇಕು, ಧರ್ಮದಿಂದ ಇರಬೇಕಂತ ಒಂದು ಮಾತು ಹೇಳಿದೆ. ನೋಡು ಮಾದೇವಿ, ಅವು ಹೋಗ್ತೀನಂದ್ರೆ ಇವತ್ತು ಬೆಂಗಳೂರಿಗೆ ಕಳಿಸಿಕೊಡೋಣ. ಹಾ, ರುದ್ರಪ್ಪ ಈ ಕಡೆನೇ ಬಂದಲ್ಲ, ಬಾ ರುದ್ರ.
ಯಾವಾಗ ಬಂದರಿ?
ರುದ್ರಾಜಿ ಅಂಕಲ್ ಅವರ, ನಾನು ಬಂದ 2 ದಿನವಾಯಿತು.
ರುದ್ರ.
ಏನೋ ಬೆಂಗಳೂರಿಗೆ ಹೋಗ್ಲಕ್ ತಯಾರಾದಂಗೆ ಕಾಣಿಸ್ತೈತ್ರಿ, 4 ದಿನ ಇದ್ದು ಹೋಗ್ಬಾರ್ದ್ರಿ.
ಹೌದ್ರಿ ರುದ್ರಾಜಿ ಅಂಕಲ್ ಅವರ, ನಂದ ಬೆಂಗಳೂರಿನಲ್ಲಿ ಅರ್ಜೆಂಟ್ ಕೆಲಸ ಬಂದಿದೆ. ಆದ ಕಾರಣ ನಾನು ಇವತ್ತಿಂದ ಇವತ್ತೇ ಬೆಂಗಳೂರಿಗೆ ಹೊರಡಬೇಕು.
ಹಾ ರುದ್ರ, ಅವನು ಬೆಂಗಳೂರಿಗೆ ಹೋಗ್ಬೇಕು. ಒಳಗಡೆ ಅವನ ಬ್ಯಾಗ್ ಸಿದ್ಧತೆ ಆಗಿದೆ. ಟ್ರೆಜರಿಯಲ್ಲಿ ಅವರವ್ವ ಹೇಳಿದಂಗೆ 50 ಲಕ್ಷ ರೂಪಾಯಿ ಅದಾವು. ತೆಗೆದು ಅವನ ಬ್ಯಾಗ್ನ ಹಾಕಿಸಿಂದ ಅವನು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರೋ ಜವಾಬ್ದಾರಿ ನಿಂದ.
ಆಯ್ತು ರೀ.
ಮಾಂತೇಶ ನೋಡು, ಆಗಾಗ ಫೋನ್ ಮಾಡ್ತಾ ಇರಪ್ಪ. ಏನು ಆಮೇಲೆ ಇನ್ನೊಂದು ವಿಷಯ, ಮತ್ತೆ ಚಕ್ಲಿ, ಕೋಡ್ಬೇಳೆ, ಶೇಂಗಾ ಪುಡಿ, ಅವಲಕ್ಕಿ, ಕರ್ದ ಅವಲಕ್ಕಿ ನಿನಗಿಷ್ಟ ಅಂತ ಹೇಳಿದಲ್ಲ, ಅದೆಲ್ಲ ಮಾಡಿದ್ದೇನೆ.
ಹೌದಮ್ಮ.
ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ದುಡ್ಡು ಏನಾದ್ರೂ ಬೇಕಾದ್ರೆ ಒಂದು ಫೋನ್ ಮಾಡ್ಬಿಡು, ನಾನು ನಿಮ್ಮ ಅಪ್ಪಾಜಿ ಅವ್ರಿಗೆ ಹೇಳಿ ದುಡ್ಡು ಕೊಡಿಸ್ತೀನಿ.
ಆಯ್ತಮ್ಮ,
ದುಡ್ಡು ದುಡ್ಡು ಬೇಕಾದಷ್ಟು ಕೊಡ್ತೈತಿ. ದುಡ್ಡು ಐತೆ ತೆಗ್ಸಿಂದ ಸಿಕ್ಕಂಗ ಮೆರೆದ್ರೆ ನಡೆಯುದಿಲ್ಲ. ಧರ್ಮವಂತರ ಮನೆತನ ಇದ.
ಆಯ್ತಪ್ಪ.
ಆಯ್ತ್ರಿ ಅಪ್ಪಾಜಿ ಅಮ್ಮವ್ರ, ನೀವು ಹೇಳಿದಾಗ ನಾನು ಕೇಳಿಕೊಂಡು ನಾನು ಶಿಕ್ಷಣವನ್ನು ಪಡೆದುಕೊಳ್ತೀನಿ.
ನಡೀರಿ ದನ್ಯಾರ, ಬಸ್ಸಿನ ಟೈಮ್ ಆಗೈತಿ. ನಾನು ನಿಮ್ಮನ್ನ ಕಳ್ಸಾಕ ಬಸ್ ಸ್ಟ್ಯಾಂಡ್ ತನಕ ಬರ್ತನು.
ಬಾರ್ಪ ರುದ್ರಪ್ಪ, ನನ್ನ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಂದ್ರ ಬಾ ಹೋಗೋಣ.
ಆದ್ರಿ ದನ್ಯಾರ, ನೀವು ಬೆಂಗಳೂರಾಗ ಅದಿರಿ ಅಂದ್ರೆ ನನ್ನ ಮಗಳು ಅಲ್ಲೇ ಅದಾಳ್ರಿ. ಸ್ವಲ್ಪ ಯಾವಾಗರೇ ಭೇಟಿ ಆದ್ರೆ ಚೆನ್ನಾಗಿ ಅದವಿ ಅಂತ ಹೇಳಿ ಒಂದು ಸ್ವಲ್ಪ ಹೇಳ್ರಲ್ಲ ಆಕಿಗೆ.
ರುದ್ರಪ್ಪ ಅಂಕಲ್ ಜಿ, ಆ ನಿನ್ನ ಮಗಳು ಯಾವ ಕಾಲೇಜಿನಲ್ಲಿ ಸಾಲಿ ಕಲಿತಾಳಂತ ಬೆಂಗಳೂರಲ್ಲಿ ಯಾವ ಕಡೆ ಹುಡುಕಾಡಬೇಕು? ನಿನ್ನ ಹತ್ರ ನಿನ್ನ ಮಗಳ ಅಡ್ರೆಸ್ ಇದ್ರೆ ಕೊಡು, ನಾನು ಹುಡುಕಾಡಿ ನಿನಗೆ ಫೋನ್ ಕಾಲ್ ಮಾಡ್ತೀನಿ.
ಏನೋ ರೀ ದನ್ಯಾರ, ಕೆಲಸದ ಬರ್ದೊಳಗೆ ಆಕಿ ಬರೆದು ಕೊಟ್ಟದ್ದು ಒಂದು ಕಾಗದಿತ್ತು ರೀ, ಅದನ್ನ ಮನ್ಯಾಗ ಮರ್ತು ಬನ್ನಿ. ಮತ್ತೊಂದು ಸಲ ನೀವು ಇಲ್ಲಿ ಬಂದಾಗ ನಿಮ್ಗೆ ಅದನ್ನು ಕೊಡ್ತೇನೆ ರೀ.
ಆತ್ರಿ, ಆದಷ್ಟು ನಂದು ಅರ್ಜೆಂಟ್ ಕೆಲಸ ಇದೆ, ಹೋಗು ನಡಿ.
ಆಯ್ತು ನಡೀರಿ.
ಮಾಂತೇಶ ಹುಷಾರಪ್ಪ. ಮಾಂತೇಶ ನೋಡು, ಫೋನ್ ಮಾಡ್ತಾ ಇರು. ನೋಡು, ಬೈಕ್ ತಗೊಂಡು ಎಲ್ಲೋ ಅಲ್ಲಿ ಇಲ್ಲಿ ಹೋಗಕ್ ಹೋಗ್ಬೇಡ. ಏನ್ ಹೇಳ್ತಾ ಇದ್ದೀನಿ ಮಾಂತೇಶ, ಹುಷಾರು ಅಂದೆ. ಆರೋಗ್ಯದ ಕಡೆ ಲಕ್ಷ ಕೊಡು. ಫೋನ್ ಮಾಡ್ತಾ.
ಸಾಕಾಗಟ್ ರೊಕ್ಕ ತಗೊಂಡು ಬೆಂಗಳೂರಾಗ ಆರಾಮ್ ಇರ್ತಾನೆ. ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ. ಹೋದ ಬಳಕ ಏನು ಪತ್ರ ಹಾಕ್ಬೇಕು?
ನೀವೇನ್ರಿ ಇರೋನು ಒಬ್ನೇ ಮಗ ಅಲ್ಲ ರೀ, ನೀವೇನೋ ಗಟ್ಟಿ ಇರ್ತೀರ, ನಾನು ಹೆಣ್ ಕರುಳು ಹೇಗಿರ್ಬೇಕು?
ಈಗೆಲ್ಲ ಫೋನ್ ಡಿಜಿಟಲ್ ಫೋನ್ದಾವ. ಹ್ಮ್ ಹ್ಮ್
ಇರೋನು ಒಬ್ನೇ ಮಗ ನನಗೆ, ಅವನು ಹೋಗ್ಬಿಟ್ರೆ ನಾ ಹ್ಯಾಗ್ರಿ ಇರ್ಬೇಕು ಇಲ್ಲಿ?
ಅವೇನು ಆ ಕಡೆ ಹೋಗ್ತಾನ, ಇನ್ನು ತುಸು ದಿವ್ಸನ ಎಕ್ಸಾಮ್ ಮುಗಿಸ್ಕೊಂಡು ಈ ಕಡೆ ಬರ್ತಾನ.
ನನಗೆ ಬೇಜಾರಾಗ್ತಾ ಇದೆ ರೀ. ನಾನು ಯಾಕಾದ್ರೆ ಕಳ್ಸಿದ್ನು ಅಂತ ಅನ್ಸ್ಬಿಟ್ಟಿದೆ ರೀ. ಅಲ್ಲ, ಫೋನ್ ಮಾಡಿ ಕರ್ಸ್ಬಿಡೋಣವೆ.
ಬರ್ಲೇ, ಎಕ್ಸಾಮ್ ಮುಗಿಸ್ಕೊಂಡು ಬಂದ ಬರ್ತಾನ.
ಇನ್ನೂ ಎಕ್ಸಾಮ್ ಮುಗಿಬೇಕಾ?
ಅಲ್ಲಿ ತಕ ಈ ತುಂಬಿದ ಮನಿ ಖಾಲಿ ಐತೆ ತಿಳ್ಕೊಬೇಡ. ನಾ
ಹೌದೌದು,
ಮನ್ಮತ್ ಇದ್ದಂಗ.
ನೀವಿದ್ದೀರಾ ಹೊಟ್ಟೆ ತುಂಬ ಉಣ್ಣೋಕೆ. ಬನ್ರಿ, ಊಟ ಅಡಿಗೆ ಬನ್ರಿ.
ಹಾ, ಊಟದ ನೆನಪಾಗಿದೆ, ಊಟದ ನೆನಪ ಹಸೋಗ್ಯಾವ ನಡಿ.